ಮಾಜಿ ಸಚಿವ hd revanna ಮೇಲೆ ಕಿಡ್ನಾಪ್ ಪ್ರಕರಣ ಇದೆ. ಕಿಡ್ನಾಪ್ ಪ್ರಕರಣದಿಂದ ಅಂದರೆ ಜಾಮೀನಿನ ಮೇಲೆ ಬಿಡುಗಡೆಯಾದ ನಂತರದಲ್ಲಿ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಏನು ಕರುಣೆ ತೋರಿಸ್ತಾಳೋ ನೋಡೋಣ ಅಂತ ಹೇಳಿದ್ದಾರೆ hd revanna. ಉದ್ದೇಶಪೂರ್ವಕವಾಗಿ ಅವರು ಈ ರೀತಿ ಮಾಡಿದರೆ ಅದನ್ನು ಚಾಮುಂಡೇಶ್ವರಿ ತಾಯಿಗೆ ಬಿಟ್ಟಿದ್ದೇನೆ. ಮೈಸೂರಿನಲ್ಲಿ ಮಾಜಿ ಸಚಿವ hd revanna ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನ್ಯಾಯಾಂಗದ ಬಗ್ಗೆ ನನಗೆ ಗೌರವ ಇದೆ, ದೇವರು ಹಾಗೂ ರಾಜ್ಯದ ಜನರ ಮೇಲೆ ನನಗೆ ನಂಬಿಕೆ ಇದೆ. ನಲವತ್ತು ವರ್ಷದ ರಾಜಕೀಯದಲ್ಲಿ ನನ್ನ ಮೇಲೆ ಫಸ್ಟ್ ಕೇಸ್ ಇದೇ ಆಗಿತ್ತು. ನ್ಯಾಯಾಲಯದಲ್ಲಿ ಪ್ರಕರಣ ಇರೋದ್ರಿಂದ ನಾನು ಏನೂ ಮಾತನಾಡೋದಿಲ್ಲ ಅಂತ ಹೇಳಿದ್ದಾರೆ ಮಾಜಿ ಸಚಿವ hd revanna.
ರಾಜ್ಯದ ಜನತೆ, ನಾನು ಸುಮಾರು ನಲವತ್ತು ವರ್ಷಗಳ ಕಾಲ ರಾಜಕೀಯದಲ್ಲಿದ್ದೀನಿ. ನನ್ನ ಜೀವನದಲ್ಲಿ ಇದೇ ಫಸ್ಟು ನನ್ನ ಮೇಲೆ ಕೇಸ್ ಇರೋದು. ನ್ಯಾಯಾಂಗದಲ್ಲಿ ನಾನು ಇವತ್ತು ನಂಬಿಕೆ ಇದೆ. ನ್ಯಾಯಾಂಗ ಇವತ್ತು ಏನು ತೀರ್ಪು ಕೊಡುತ್ತೆ ಭಾಗಿಯಾಗ್ತೀನಿ, ಅಷ್ಟು ಬಿಟ್ಟರೆ ನಾನು ಇನ್ನೇನು ಹೇಳಿಲ್ಲ. ಆ ತಾಯಿ ಚಾಮುಂಡೇಶ್ವರಿ ಏನು ಕರುಣೆ ತೋರಿಸ್ತಾಳೆ ಅದು ಅಷ್ಟು ಬಿಟ್ಟು ನಾನು ಏನು ಹೇಳಿಲ್ಲ ಸರ್. ನಾನು ನ್ಯಾಯಾಂಗ ಇವತ್ತು ನ್ಯಾಯಾಲಯದಲ್ಲಿ ಕೇಸ್ ಇರುವಾಗ ನಾನೇನು ಮಾತಾಡ
ಅಲ್ಲ, ಉದ್ದೇಶಪೂರ್ವಕವಾಗಿ ಮಾಡಿದ್ರ ಅಂತ ಸರ್, ಮಾನಸಿಕವಾಗಿ ಸರ್, ಉದ್ದೇಶಪೂರ್ವಕವಾಗಿ ಮಾಡಿದ್ರ ಅಂತ
ನಾನು ಅದೆಲ್ಲ ಅದೇ ಅದೆಲ್ಲ ತಾಯಿ ಬಿಟ್ಟಿದ್ದೀನಿ
ಸರ್, ಮಾನಸಿಕವಾಗಿ.
ಸರ್, ತಾವು ಮಾನಸಿಕವಾಗಿ ಬಹಳ ನೊಂದ್ಬಿಟ್ಟಿದ್ದೀರಾ ಸರ್. ಸರ್, prajwal ಏನಾದ್ರು, prajwal ಯಾವಾಗ ಬರ್ತಾರೆ ಏನೋ ಅಂತ ಗೊತ್ತಾಗ್ತಾ ಇದೆ ಸರ್.
ನಾನು ನೋಡ್ರಿ, ನಂದು ಅದೇನು ಹೇಳಲ್ಲ.
prajwal ಬಗ್ಗೆ ಏನೋ ಗೊತ್ತಾಗ್ತಿದೆ ಸರ್?
ಇದೆ ರಾಜ್ಯದ ಜನತೆ, ನಾನು ಸುಮಾರು ನಲವತ್ತು ವರ್ಷಗಳ ಕಾಲ ರಾಜಕೀಯದಲ್ಲಿದ್ದೀನಿ. ನನ್ನ ಜೀವನದಲ್ಲಿ ಇದೇ ಫಸ್ಟ್.
ಮಾಜಿ ಸಚಿವ hd revanna ಅವರು ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಆಗಿದ್ದರು, ನ್ಯಾಯಾಂಗ ಬಂಧನದಲ್ಲಿದ್ದರು. ನಿನ್ನೆ ಜಾಮೀನು ದೊರೆತ ಕಾರಣ, ಮೊನ್ನೆ ದೊರೆತಿತ್ತು, ನಿನ್ನೆ ರಿಲೀಸ್ ಆಗಿದ್ದಾರೆ. ರಿಲೀಸ್ ಆದ ನಂತರದಲ್ಲಿ ದೇವಸ್ಥಾನಗಳಿಗೆ ತೆರಳಿ ಪೂಜೆಯನ್ನು ಸಲ್ಲಿಕೆ ಮಾಡ್ತಾ ಇದ್ದಾರೆ. ನಾವೆಲ್ಲ ಗಮನಿಸಿದಂತೆ hd revanna ದೈವ ದೈವ ಭಕ್ತರು, ದೇವರನ್ನು ಅತಿ ಹೆಚ್ಚಾಗಿ ನಂಬಿಕೊಂಡಿರುವಂಥವರು. ಹೀಗಾಗಿ ಜೈಲಿನಿಂದ ಬಿಡುಗಡೆಯಾದ ನಂತರ ದೇವಸ್ಥಾನಗಳಿಗೆ ತೆರಳಿ ಆಶೀರ್ವಾದವನ್ನು ಪಡೆದುಕೊಳ್ತಾ ಇದ್ದಾರೆ. ನಿನ್ನೆ ಚಾಮುಂಡೇಶ್ವರಿ ಬೆಟ್ಟಕ್ಕೆ ತೆರಳಿ ಚಾಮುಂಡಿಯ ದರ್ಶನವನ್ನು ಪಡೆದರು. ಆ ನಂತರದಲ್ಲಿ ಮಾತನಾಡಿದಂಥ hd revanna, ನಾನು ನಲವತ್ತು ವರ್ಷಗಳ ಕಾಲ ರಾಜಕೀಯ ಮಾಡಿದ್ದೇನೆ, ಇದೇ ಮೊದಲ ಕೇಸ್ ನನ್ನ ಮೇಲೆ. ನಾನು ಯಾವತ್ತೂ ಕೂಡ ನನ್ನ ಮೇಲೆ ಕೇಸ್ ಬೀಳಿಸುವಂಥ ಕೆಲಸ ಮಾಡಿಕೊಂಡಿಲ್ಲ. ಆದರೆ ಇದೆಲ್ಲವೂ ಬೇಕು ಅಂತ ಮಾಡಿದರೆ ಆ ತಾಯಿ ನೋಡ್ಕೋತಾಳೆ ಅನ್ನೋದ್ರ ಮೂಲಕ ವಿರೋಧಿಗಳಿಗೆ ಇಷ್ಟ ಇಷ್ಟನ್ನೇ ಹೇಳಿ ತಿರುಗೇಟು ಕೊಟ್ಟಿದ್ದಾರೆ.